ಇದೀಗ ಅರೆಸ್ಟ್ ಆಗಿರುವಂತಹ ರಾಗಿಣಿಗೆ ಭಾರಿ ಸಂಕಷ್ಟ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆಂದ್ರೆ ಕಾನೂನಿನ ಕುಣಿಕೆ ಬಿಗಿ ಆಗ್ತಾನೆ ಇದೆ. Breaking news. ಯಾವಾಗಲೂ ಒಂದು ಆರೋಪ ಇದೆ, ಈ ಥರದ ಅರೆಸ್ಟ್ ಆಗ್ತಾರೆ, ಅದಾದ್ಮೇಲೆ ಬೇಲ್ ಸಿಕ್ಬಿಡುತ್ತೆ, ಇಮಿಡಿಯೇಟ್ ಆಗಿ ಆಚೆ ಹೊರಡೋಕೆ ಮಾರ್ಗಗಳಿದೆ ಅಂತ. ಆದರೆ ಕಾನೂನಿನ ಕುಣಿಕೆ ಈ ಕೇಸ್ನಿಂದ ಹೊರ ಬರೋದು ಸುಲಭವಲ್ಲ. ಯಾಕೆಂದ್ರೆ ಸಣ್ಣ ಲೋಪವೂ ಆಗದಂತೆ ಕಾನೂನಿನ ಕುಣಿಕೆ ಬಿಗಿ ಮಾಡಿದ್ದಾರೆ, ಸರಿಯಾಗಿಯೇ ಫಿಕ್ಸ್ ಮಾಡಿದೆ C C B. Drugs sandal ಕೇಸ್ನಲ್ಲಿ ರಾಗಿಣಿ ಅರೆಸ್ಟ್ ಆಗಿದ್ದಾರೆ. ಎನ್ ಡಿ ಪಿ ಎಸ್ ಕಾಯ್ದೆಯಡಿ ನಟಿ ರಾಗಿಣಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಸೆಕ್ಷನ್ ಟ್ವೆಂಟಿ ಒನ್ ಬಿ ಮತ್ತು C, section twenty two C ಇದರ ಅಡಿಯಲ್ಲಿ ಕೇಸ್ ದಾಖಲಾಗಿದೆ ಅನ್ನೋ ಮಾಹಿತಿ ಇದೆ. ಅಂದ್ರೆ ಈ ಎರಡೂ ಕಾಯ್ದೆಯಡಿ ರಾಗಿಣಿ ಅವರ ಮೇಲೆ ಕೇಸ್ ದಾಖಲಾಗಿದೆಯಂತೆ. ಡ್ರಗ್ಸ್ ಕೇಸ್ ಸಾಬೀತಾದರೆ ರಾಗಿಣಿ ಅವರಿಗೆ ಇಪ್ಪತ್ತು ವರ್ಷ ಜೈಲ್ ಶಿಕ್ಷೆ ಆಗೋ ಸಾಧ್ಯತೆ ಇದೆಯಂತೆ. ಎರಡು ಲಕ್ಷ ದಂಡ ಹಾಕೋದಕ್ಕೆ ಕಾನೂನಿನಲ್ಲಿ ಅವಕಾಶ ಕೂಡ ಇದೆ. ರಾಗಿಣಿ ಸಿನಿಮಾ ಕೆರಿಯರ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಬ್ರೇಕ್ ಬಿದ್ದು ಬಿಡುತ್ತೆ ಇದೆಲ್ಲವೂ. ಆದರೆ
ಇದರಲ್ಲಿ on the basis of the voluntary statement of the co accused, ಅಂದ್ರೆ ಸಹ ಆರೋಪಿಯ ವಾಲಂಟ್ರಿ ವೈಯಕ್ತಿಕ ಸ್ವಇಚ್ಛೆ ಹೇಳಿಕೆ ಮೇಲೆ ಈ ಅವ್ರನ್ನ ದ್ವಿವೇದಿಯನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಒಂದು.
ಓಕೆ. ಹಾಂ ಹಾಂ
ಆ ಹೇಳಿಕೆ ಪ್ರಕಾರವಾಗಿ ಒಂದು ರಿಕವರಿನೂ ಮಾಡಿದ್ದಾರೆ ಅಂತಕ್ಕಂಥ ನ್ಯೂಸ್ ಟಿವಿಗಳ ಮುಖಾಂತರ ನೋಡಿದೆ ನಾನು. ಎಲ್ಲಿ ರಿಕವರಿ ಆಗಿರ್ತದೆ, ಏನು ಡ್ರಗ್ಸ್ ಯಾವುದೇ ರೀತಿಯಾಗಿರ್ತಕ್ಕಂಥ ಡ್ರಗ್ಸ್ ಆಗಿರ್ಬೋದು, ಎಲ್ಲಿ ರಿಕವರಿ ಆಗಿರ್ತದೆ ಅಲ್ಲಿ section twenty one ಅದು one one C one B and twenty twenty two C ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತಾರೆ.
ಹ್ಞೂ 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 B and C. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
Twenty one C twenty one B is a bailable offence.
Okay.
ಅದು ಆರು ತಿಂಗಳವರೆಗೂ ಶಿಕ್ಷೆ ಕೊಡ್ಬೋದು, ಅದನ್ನ ಬೇಲೇಬಲ್ it's bailable ಅಫೆನ್ಸ್, ಹತ್ತು ಸಾವಿರ ಫೈನ್ ಹಾಕೋಬಹುದು.
ಹ್ಞೂ ಅದು ಎಸ್.
ಬಟ್ ಇದರಲ್ಲಿ twenty one twenty two C ನಲ್ಲಿ it's maximum sentence ten years ವರೆಗೂ it's extended. But recovery ಇದ್ರೆ ಟ್ವೆಂಟಿ ಇಯರ್ಸ್ ವರೆಗೂ it can be extended, ten to twenty years maximum, ten to minimum ten years, maximum twenty years, ಇಪ್ಪ ಎರಡು ಲಕ್ಷ ಫೈನ್ ಹಾಕ್ಬೋದು ಅಂತ ಹೇಳ್ಬಿಟ್ಟು ಇದೆ.
ಹ್ಞೂ ಹ್ಞೂ yes, maximum. ಹ್ಞೂ ಹ್ಞೂ ಎಸ್. ಹ್ಞೂ ಹ್ಞೂ
ಹಾಗಾಗಿ ಈ ನಾರ್ಕೋ ಅನಾಲಿಸಿಸ್ ದಂಧೆ ಏನಿದೆ, ನಾವು ಈ ದಂಧೆ ಏನಿದೆ, ಈ ದಂಧೆ ಇವತ್ತು ನಿನ್ನೆದಲ್ಲ, ಸುಮಾರು ವರ್ಷಗಳಿಂದ ನಡೀತಾ ಇರ್ತಕ್ಕ.
ಹ್ಞೂ ಹ್ಞೂ ಹೌದು.
ದುರದೃಷ್ಟ ಅಂದ್ರೆ ಸ್ಟೂಡೆಂಟ್ಸ್, ಎಷ್ಟೋ ಜನ ಸ್ಟೂಡೆಂಟ್ಸ್ ಔಟ್ಸೈಡ್ ಇಂದ ಬಂದಿರ್ತಕ್ಕ.
ಹ್ಞೂ.
ನಟಿ ಸಂಜನಾ ಅವರ ಸ್ನೇಹಿತ ರಾಹುಲ್ ಶೆಟ್ಟಿ ಜೊತೆ ಪ್ರಶಾಂತ್ ಸಂಬರಗಿ, ಡ್ರಗ್ಸ್ ಮಾಫಿಯಾ ವಿರುದ್ಧ ಹೋರಾಟ ಅಂತಿರುವಂತಹ ಪ್ರಶಾಂತ್ ಸಂಬರಗಿ, ಆದರೆ ಡ್ರಗ್ಸ್ ಕೇಸ್ ಆರೋಪಿ ರಾಹುಲ್ ಜೊತೆ ಪೋಸ್ಟ್ ಕೊಟ್ಟಿದ್ದಾರೆ ಅಂತ ಈ ಕ್ಷಣ ಬರ್ತಿರುವಂತಹ breaking news.
ಪ್ರಶಾಂತ್ ಸಂಬರ್ಗಿ Sandalwood ಇತ್ತೀಚಿನ ಈ ಡ್ರಗ್ಸ್ ಕೇಸ್ ನಡೀತಿರುವಂತಹ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾದಂತಹ ವ್ಯಕ್ತಿ. ಇದೀಗ ಬರ್ತಿರುವಂತಹ breaking news, ರಾಹುಲ್ ಸಂಜನಾ ಆಪ್ತ, ಆತನ ಜೊತೆ ಪ್ರಶಾಂತ್ ಸಂಬರ್ಗಿ ಫೋಟೋ ವೈರಲ್ ಆಗ್ತಾ ಇದೆ. ರಾಹುಲ್ ಶೆಟ್ಟಿಗೂ ಪ್ರಶಾಂತ್ ಸಂಬರ್ಗಿಗೂ ಹಾಗಿದ್ರೆ ಈ ಲಿಂಕ್ ಏನು ಅನ್ನೋದು ಎಲ್ಲರೂ ಕೂಡ ಕ್ವಶನ್ ಮಾಡ್ತಿದ್ದಾರೆ. ಪ್ರಶಾಂತ್ ಸಂಬರ್ಗಿಗೆ ನಿರ್ದೇಶಕ ಕೀರ್ತನ್ ಶೆಟ್ಟಿ ಪ್ರಶ್ನೆ ಮಾಡ್ತಿದ್ದಾರೆ. ಕುತೂಹಲದ ಜೊತೆ ಹಲವು ಪ್ರಶ್ನೆಗಳನ್ನ ಮೂಡಿಸಿದೆ ಈ ಫೋಟೋ ಕೂಡ. ಎಡಭಾಗದಲ್ಲಿ ನೋಡ್ತಾ ಇದ್ದೀರಿ ಪ್ರಶಾಂತ್ ಸಂಬರ್ಗಿ, ಈ ಕಡೆ ರಾಹುಲ್ ಶೆಟ್ಟಿ, ಮಧ್ಯೊಬ್ಬರು ಹೆಣ್ಮಗಳಿದ್ದಾರೆ, ಅಫ್ಕೋರ್ಸ್ ಅವ್ರ ಸಂಬಂಧ ಇಲ್ಲ, ಹಾಗಾಗಿ ಬ್ಲರ್ ಮಾಡಿದ್ದೀವಿ. ಈ ಕಡೆ ಪ್ರಶಾಂತ್ ಸಂಬರ್ಗಿ, ಈ ಕಡೆ ರಾಹುಲ್ ಶೆಟ್ಟಿ. ಆ ಪ್ರಶಾಂತ್ ಸಂಬರ್ಗಿ ಡ್ರಗ್ಸ್ ಡ್ರಗ್ಸ್ ಬಗ್ಗೆ, ಸಿನಿಮಾ ಇಂಡಸ್ಟ್ರಿ ಬಗ್ಗೆ, ಸಂಜನಾ ಗಲ್ರಾಣಿ ಬಗ್ಗೆ ಈಗಾಗಲೇ ಹಲವಾರು ಮಾತುಗಳಿಂದ ಅವರು ಕೂಡ ಈಗ ಈ ಈ ಇಡೀ ಪ್ರಕರಣದ ಒಂದು ಭಾಗವಾಗಿ ಡಿಫೆಂಡ್ ಮಾಡ್ತಿದ್ದಾರೆ, ಮಾತಾಡ್ತಿದ್ದಾರೆ. ಹಾಗಾಗಿ ಈಗ ಬರ್ತಿರುವಂಥ ಈ ಫೋಟೋ ಇದೆಯಲ್ಲ, ಇದೀಗ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ನಿರ್ದೇಶಕ ಕೀರ್ತನ್ ಶೆಟ್ಟಿ ಪ್ರಶ್ನೆ ಮಾಡಿದ್ದಾರೆ. ಇಷ್ಟೆಲ್ಲ ಮಾತಾಡ್ತಿದ್ದಾರೆ ಪ್ರಶಾಂತ್ ಸಂಬರ್ಗಿ, ರಾಹುಲ್ ಶೆಟ್ಟಿ ಜೊತೆ ಪೋಸ್ಟ್ ಕೊಟ್ಟಿದ್ದಾರೆ, ಹಾಗಾದ್ರೆ ಏನ್ ಲಿಂಕ್ ಇವರಿಬ್ಬರಿಗೆ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಎಡದಿಂದ ಬಲಕ್ಕೆ ಪ್ರಶಾಂತ್ ಸಂಬರ್ಗಿ ಡ್ರಗ್ಸ್ ನೆಕ್ಸಸ್ ವಿರುದ್ಧ ಹೋರಾಡ್ತಿದ್ದೀನಿ ಅಂತ ಪ್ರಚಾರದಲ್ಲಿರುವ ಹುಚ್ಚು ವ್ಯಕ್ತಿ, ಆ ನಟಿಯ ಸೊಂಟ ತಬ್ಬಿರುವಾತ. ಬಲದಿಂದ ಎಡಕ್ಕೆ ಸೆಂಟರ್ನಲ್ಲಿ ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಪಕರೊಬ್ಬರ ಪತ್ನಿ, ಇನ್ನೊಬ್ಬ ಸಿಸಿಬಿ ಪೊಲೀಸರ ಅತಿಥಿ ರಾಹುಲ್ ಡ್ರಗ್ಸ್ ಪೆಡ್ಲರ್. ನೀ ಮಾಯೆಯೊಳಗೋ ಮಾಯೆ ನಿನ್ನೊಳಗೋ ಅಂತ ಇದೀಗ ಕೀರ್ತನ್ ಶೆಟ್ಟಿ ಪ್ರಶ್ನೆ ಮಾಡಿದ್ದಾರೆ. ಪ್ರಶಾಂತ್ ಸಂಬರ್ಗಿಗೂ ಹಾಗಿದ್ರೆ ಏನ್ ಲಿಂಕು ಅಂತ ಕೂಡ ಕೀರ್ತನ್ ಶೆಟ್ಟಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನೆ ಮಾಡಿ ಫೋಟೋ ಕೂಡ ಹಾಕಿದ್ದಾರೆ. ಈಗ ಫೋಟೋ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಎಲ್ಲರೂ ಅದಕ್ಕೆ ಪರ ವಿರೋಧ ತಮ್ಮದೇ ಆದ ಅಭಿಪ್ರಾಯನ ವ್ಯಕ್ತಪಡಿಸ್ತಿದ್ದಾರೆ. ಡ್ರಗ್ಸ್ ಕೇಸ್ ಆರೋಪಿ ರಾಹುಲ್ ಜೊತೆ ಪ್ರಶಾಂತ್ ಸಂಬರ್ಗಿ ಇದ್ದಾರೆ, ಇಷ್ಟೆಲ್ಲ ಮಾತಾಡ್ತಿದ್ದೀರಾ, ಹೋರಾಡ್ತೀನಿ ಅಂತ ಹೇಳ್ತೀರಾ, ಪ್ರಚಾರದಲ್ಲಿದ್ದೀರಾ, ಅವರೇ ಕೋಟ್ ಮಾಡಿದ್ದಾರೆ ಹುಚ್ಚು ವ್ಯಕ್ತಿ ಆ ನಟಿಯ ಸೊಂಟ ತಬ್ಬಿರುವಾತ ಅಂತೆಲ್ಲ ಬರೆದಿದ್ದಾರೆ. ಸೊ ಕೆಳಗಡೆ ಕೂಡ ಒಂದು ಲೈನ್ ಹಾಕಿದ್ದಾರೆ, ಅಫ್ಕೋರ್ಸ್ ಜನಪ್ರಿಯ ಹಾಡಿನ ಸಾಲದು, ನೀ ಮಾಯೆಯೊಳಗೋ ಮಾಯೆ ನಿನ್ನೊಳಗೋ ಅಂತ. ಅದನ್ನೇ ಕೀರ್ತನ್ ಶೆಟ್ಟಿ ಪ್ರಶ್ನೆ ಮಾಡಿ ಇದಕ್ಕೀಗ ಪ್ರಶಾಂತ್ ಸಂಬರ್ಗಿ ಮಾತ್ರ ಆನ್ಸರ್ ಕೊಡಬೇಕು, ಇನ್ಯಾರೋ ಆನ್ಸರ್ ಕೊಡೋಕ್ಕಾಗಲ್ಲ. ಡ್ರಗ್ಸ್ ಕೇಸ್ ತನಿಖೆಗೆ ಒತ್ತಡದ ಆರೋಪ ಅಂತೆ, ಒತ್ತಡ ಇದೆ ಎಂಬ ಸಿ ಟಿ ರವಿ ಹೇಳಿಕೆ ವಿಚಾರ. ಸಿ ಟಿ ರವಿ ಹೇಳಿರೋದು ಸರಿಯಾಗಿದೆ ಇದೆ, ಅವರು ನಿರ್ದಿಷ್ಟವಾಗಿ ಒತ್ತಡ ಇದೆ ಅಂತ ಹೇಳಿಲ್ಲ, ಕೆಲವರಿಂದ ಪ್ರಯತ್ನಗಳು ನಡೀತಿವೆ ಅಂತ ಸಿ ಟಿ ರವಿ ಹೇಳಿದ್ದಾರೆ. ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಹೇಳಿಕೆ breaking news. ಡ್ರಗ್ಸ್ ಕೇಸ್ ತನಿಖೆ ಬಗ್ಗೆ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಮಾತನಾಡಿದ್ದಾರೆ. ಯಾರೇ ತಪ್ಪು ಮಾಡಿರಲಿ ಅವರನ್ನ ಸುಮ್ಮನೆ ಬಿಡಲ್ಲ ಅಂತ ಮತ್ತೆ ಎಚ್ಚರಿಕೆ ಮಾತಾಡಿದ್ದಾರೆ ಗೃಹ ಸಚಿವರಾದಂತಹ ಬಸವರಾಜ ಬೊಮ್ಮಾಯಿ ಅವರು. Breaking news.
ನಾವು ಇದರಲ್ಲಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೋಬೋದು, ಆ ವರದಿಯಲ್ಲಿರುವಂಥ ಅಂಶಗಳ ಅನುಗುಣವಾಗಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೋಬೇಕು ಅದನ್ನು ಕೂಡ ನಾವು ಇವತ್ತು ಪರಿಶೀಲನೆಯನ್ನು ಮಾಡ್ತೀವಿ. ಒಟ್ಟಾರೆ ಎಲ್ಲ ದಿಕ್ಕುಗಳಿಂದ ಡ್ರಗ್ ನಿಯಂತ್ರಣ ಮಾಡೋದಕ್ಕೆ ಮತ್ತು ಟೆಕ್ನಾಲಜಿಯನ್ನು ಉಪಯೋಗ ಮಾಡಿ ಸೈಂಟಿಫಿಕ್ ಆಗಿ ಡ್ರಗ್ಗನ್ನು ನಿಯಂತ್ರಣ ಮಾಡೋದಕ್ಕೆ, ಯಾಕಂದರೆ ಇದು ಕೇವಲ ಕರ್ನಾಟಕದಲ್ಲ, ಇಡೀ ದೇಶಾದ್ಯಂತ ಇರೋದ್ರಿಂದ ನಾವು ಎಲ್ಲ ದಿಕ್ಕಿನಿಂದ ಕೂಡ ಸರ್ವ ಪ್ರಯತ್ನವನ್ನು ಮಾಡ್ತೇವೆ. ಡ್ರಗ್ ಮೇಲೆ ಏನು ಗದಾಪ್ರವಾಹ ಪ್ರಾರಂಭ ಆಗಿದೆ, ಅದು ಮುಂದುವರಿತದೆ.
ಡ್ರಗ್ಸ್ ಮಾಫಿಯಾದಲ್ಲಿ ನಟಿ ರಾಗಿಣಿ ಅರೆಸ್ಟ್ ಆಗಿದ್ದಾರೆ, ವಿಚಾರ ಗೊತ್ತಿದೆ. ಈಗ ರಾಗಿಣಿ ಬಂಧನದಿಂದ ಬಿಜೆಪಿಗೆ ಮುಜುಗರವಿಲ್ಲ. ಮೈಸೂರಿನಲ್ಲಿ ಸಚಿವ ಎಸ್ ಟಿ ಸೋಮಶೇಖರ್ ಹೇಳಿಕೆ. Breaking news. Drugs ವಿಚಾರದಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಬರಲ್ಲ, ಯಾವ ಪಕ್ಷದವರು ತಪ್ಪು ಮಾಡಿದ್ರು ಕೂಡ ಅದೇ ತಪ್ಪು, ಮೈಸ್ ಅದು ಅದು ತಪ್ಪೇ ಅಂತ ಕೂಡ ಕೇಳಿದ್ದಾರೆ. ಮೈಸೂರಿನಲ್ಲಿ ಸಚಿವ ಎಸ್ ಟಿ ಸೋಮಶೇಖರ್ ಹೇಳಿಕೆ ಇದು. ಡ್ರಗ್ಸ್ ವಿಚಾರದಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಬರಲ್ಲ, ಯಾರೇ ತಪ್ಪು ಮಾಡಿದ್ರು ಕೂಡ ಅದು ತಪ್ಪೇ ಅಂತ ಅವರೇ ಹೇಳಿಕೆ ಕೊಟ್ಟರು. ಹಾಗಾಗಿ ಬಿಜೆಪಿಗೆ ಯಾವುದೇ ರೀತಿಯ ಮುಜುಗರ ಇಲ್ಲ. ಮೈಸೂರಿನಲ್ಲಿ ಸಚಿವ ಎಸ್ ಟಿ ಸೋಮಶೇಖರ್ ಹೇಳಿಕೆ ಕೊಟ್ಟಿದ್ದಾರೆ.
ಫಿಲಮ್ ಆ್ಯಕ್ಟ್ರುಗಳು ಫಿಲಮ್ ಆ್ಯಕ್ಟ್ರುಗಳು ಇಡೀ ರಾಜ್ಯಕ್ಕೆ ಯುವ ಜನಾಂಗಕ್ಕೆ ಒಂದು ಮೆಸೇಜ್ ಹೋಗ್ತದೆ. ಅವರೇ ಡ್ರಗ್ಸನ್ನ ಯೂಸ್ ಮಾಡ್ತಾರೆ ಅಂತಂದರೆ ಇನ್ನು ಯುವ ಜನಾಂಗಕ್ಕೆ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಯಾವ ಮಟ್ಟ ಯಾವ ಮೆಸೇಜ್ ಹೋಗ್ತದೆ ಇವ್ರೆ. ಅದರಿಂದ Congress, J D S, B J P ಅಂತಕ್ಕಂಥದ್ದಿಲ್ಲ. ಯಾರು ಡ್ರಗ್ಸನ್ನು ಇನ್ವಾಲ್ವ್ಮೆಂಟ್ ಆಗಿದ್ದಾರೆ, ಯಾರೇ ಆಗಿರಲಿ, ಪೊಲಿಟಿಷಿಯನ್ಸ್ ಆಗಿರಲಿ, ಫಿಲಮ್ನವರಾಗಿರಲಿ, ಯಾರಾಗಿರಲಿ, ನಾವು ಕೂಡ ಕ್ಯಾಬಿನೆಟಲ್ಲಿ ಹೇಳಿದ್ದೇವೆ, ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾರು ಎಷ್ಟೇ ಉನ್ನತ ಮಟ್ಟದ ಇರಲಿ, ನೀವು ಅಧಿಕಾರ ಚಲಾಯಿಸಬೇಕು. ಇನ್ನು ಮುಂದೆ ಯಾವ ಕಾರಣಕ್ಕೂ ಈ ಡ್ರಗ್ಸ್ ಅಂತಕ್ಕಂಥದ್ದು ಮಾಫಿಯಾ ಎಲ್ಲೂ ಕೂಡ ಬರಬಾರ್ದು. ಏನು ರಾಗಿಣಿಗೆ ಪಕ್ಷ ಹೇಳಿತ್ತಾ ಮಾಡಿ ಅಂತ. ಅದರಿಂದ ಯಾರಿಗೂ ಕೂಡ ಪಕ್ಷಕ್ಕೆ ಮುಜುಗರ ಆಗೋದಿಲ್ಲ. ಯಾರೇ ದೊಡ್ಡವರಿರಲಿ, ಎಷ್ಟೇ ಇರಲಿ, ಸಪೋರ್ಟ್ ಇರಲಿ, ಬ್ಯಾಕ್ಗ್ರೌಂಡ್ ಆರ್ ಇಂಡೈರೆಕ್ಟ್, ಅವರೆಲ್ಲರನ್ನೂ ಕೂಡ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದೆ. ಯಾವ ಕಾರಣಕ್ಕೂ ಇದು ಲೂಸ್ ಬಿಡ್ತಕ್ಕಂಥದ್ದಲ್ಲ, ಕರ್ನಾಟಕಕ್ಕೂ ಇದು ಕೆಟ್ಟ ಹೆಸರು ಬರ್ತಕ್ಕಂಥದ್ದು. ಆದ್ದರಿಂದ ಮತ್ತು ಯುವ ಜನಾಂಗ ಇದರಲ್ಲಿ ಹಾಳಾಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅದನ್ನು ಮಟ್ಟ ಹಾಕಲೇಬೇಕು ಅಂತಕ್ಕಂಥದ್ದನ್ನು ಕ್ಯಾಬಿನೆಟಲ್ಲೂ ಕೂಡ ಎಲ್ಲ ಮಂತ್ರಿಗಳು ಒಮ್ಮತವಾಗಿ ಹೇಳಿದ್ದೇವೆ.